ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಬಹಳ ಸುಲಭವಾಗಿ ಈಸಿಯಾಗಿ ಮಾಡುವಂಥ ಲಿಕ್ವಿಡ್ ಫರ್ಟಿಲೈಸರ್ ಹೇಳತ್ತೀನಿ. ಮನೆಯಲ್ಲಿರೋ ಕಿಚನ್ ವೇಸ್ಟ್, ನಾವು ತರಕಾರಿ ಏನು ಹೆಚ್ಚಿಟ್ಟಿರ್ತೀವಲ್ಲ ಅದರಿಂದ ನಾವು ಈಸಿಯಾಗಿ ಮಾಡ್ಬೋದು. ಯಾವಾಗಲೂ ನಾವು ಮನ್ಯಾಗ ಕಾಯಿಪಲ್ಯ ಹೆಚ್ಚಿಟ್ಟಿದ್ದು, ಹಣ್ಣಿನ ಸಿಪ್ಪಿ ಇಂಥವೆಲ್ಲ ತೊಗೊಂಡು ಆರ್ಗ್ಯಾನಿಕ್ ಕಂಪೋಸ್ಟ್ ಅಂತೂ ಮಾಡೇ ಮಾಡ್ತೀವಿ. ಆದ್ರೆ ಅದು ಮಾಡೋಕೆ ಸ್ವಲ್ಪ ಬಹಳ ಟೈಮ್ ಟೇಕಿಂಗ್ ಆಗುತ್ತೆ. ಇವನ್ ಬಯೋ ಎಂಜೈಮ್ಸ್ ಮಾಡಿದ್ರು ಅದಕ್ಕೂ ಟೈಮ್ ಬೇಕಾಗ್ತದೆ. ಇವನ್ನ ನಾವು ಮನೆಯಲ್ಲಿರೋ ಕಿಚನ್ ವೇಸ್ಟ್ನ ಹಂಗೆ ಕೊಡೋ ಬದಲು ಈ ರೀತಿ ನಾವು ಉಪಯೋಗಿಸ್ಕೊಂಡು ನಮ್ಮ ಗಿಡಗಳಿಗೆ ಒಳ್ಳೆ ಗೊಬ್ಬರನ ತಯಾರು ಮಾಡ್ಕೋಬೋದು. ನಾನು ಫಸ್ಟ್ ಈಗ ಮಾಡ್ತಿರೋದು ಒಂದು 2 ಪ್ಲಾಸ್ಟಿಕ್ ವೇಸ್ಟ್ ಕಂಟೈನರ್ಸ್ ತೊಗೊಂಡಿದ್ದೀನಿ. ಈಗ ಅದರಲ್ಲಿ ಒಂದರಲ್ಲಿ ಒಂದು 2-3 ಉಳ್ಳಾಗಡ್ಡಿದು ಸಿಪ್ಪಿ ಹಾಕಿಟ್ಟಿನಿ. ಇದು ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನು ಅಲ್ಲಿ ಇಲ್ಲಿ ಕೊಡೋದು ಬದಲು ಈ ರೀತಿ ಹಾಕ್ಕೊಡೋದು ಒಳ್ಳೆಯದು. ಇದರಲ್ಲಿ ನಾನು ಒಂದು 2 ಬಾಳೆಹಣ್ಣು ಸಿಪ್ಪಿ ಹಾಕಿಟ್ಟೀನಿ. ಈಗ ಇದು ಬಾಳೆಹಣ್ಣಿನ ಸಿಪ್ಪೆ ಆಮೇಲೆ ಉಳ್ಳಾಗಡ್ಡಿ ಸಿಪ್ಪೆ ಎರಡೂ ತೊಗೊಂಡಿನಿ. ನೀವು ಬೇಕಂದ್ರೆ ಆರೆಂಜ್ ಪೀಲನ್ನು ತೊಗೋಬೋದು ಅಥವಾ ಬೇರೆ ಇನ್ನೊಂದು ಕಾಯಿಪಲ್ಯ ಅಥವಾ ಹಣ್ಣಿನ ಸಿಪ್ಪೆನೂ ನೀವು ತೊಗೋಬೋದು. ಅದು ಒಳ್ಳೆಯದೇ. ಇವೆರಡೂ ನಾವು ಈಗ 1 ಲೀಟ್ರ್ ಬಾಟ್ಲ್ನೊಳಗೆ ಫುಲ್ ತುಂಬಿಸಿ ನೀರು ಇಡ್ತಾಯಿದ್ದೀನಿ. ಇದನ್ನು ಮನೇಲಿ ಎಲ್ಲಿ ಇಟ್ಟರು ನಡಿತೈತಿ. ನೀವೇನು ಕತ್ಲದೊಳಗೆ ಇಡಬೇಕು ಅಂತೇನಿಲ್ಲ, ಅಂದ್ರೆ ಡಾರ್ಕ್ ಇದ್ರೊಳಗೆ ಇಟ್ಟರೆ ಅದು ಬೇಗ ಆಗ್ತೈತಿ ಅನ್ನುವಂತಹ ಏನೂ ಇಲ್ಲ. ಇದು ಜಸ್ಟ್ ಏರ್ಟೈಟ್ ಡಬ್ಬಿ ಇರಲಿ ಸಾಕು. ನೀವು ಬೇಕಾಗಿಲ್ಲ ಅಂತಂದ್ರೆ 1 ಲೀಟ್ರ್ ಬಾಟ್ಲ್ಸ್ ಇರ್ತಾವಲ್ಲ, ಯೂಸ್ ಆ್ಯಂಡ್ ಥ್ರೋ ಬಾಟಲ್ಸ್, ಅದ್ರಾಗ ಕೂಡ ಇದನ್ನು ನೀವು ಮಾಡ್ಬೋದು. ಇವಾಗ ನಾನು ಇದನ್ನು ಏರ್ಟೈಟ್ ಆಗಿ ಮುಚ್ಚಿ ಇಟ್ಟಿರ್ತೀನಿ. ನಾಳೆ ಬೆಳಗ್ಗೆ ಹೇಗಾಗಿರುತ್ತೆ ಅಂತ ನೋಡೋಣ.
ಇಲ್ಲಿ ನೋಡಿ ವೀಕ್ಷಕರೇ, 12 ತಾಸು ಆದಮೇಲೆ ಇದು ಹೆಂಗಾಗೈತೆ ಅಂತ ಹೇಳಿ. ಇದು ತನ್ನ ಪೋಷಕಾಂಶಗಳನ್ನೆಲ್ಲ ನೀರಿನಲ್ಲಿ ಬಿಟ್ಕೊಂಡಿರುತ್ತೆ, ಹಾಗಾಗಿ ಕಲರ್ ಚೇಂಜ್ ಆಗಿರುತ್ತೆ. ಈರುಳ್ಳಿ ನೀರು ಒಂದು ಸ್ವಲ್ಪ ಸ್ಮೆಲ್ ಇರ್ತೈತಿ, ಬಟ್ ಬನಾನಾ ನೀರು ಅಷ್ಟೊಂದೇನು ಸ್ಮೆಲ್ ಇರಲ್ಲ. ಇದನ್ನು ಸೋಸ್ಬಿಟ್ಟು ಒಂದು ಬಕೆಟ್ನಲ್ಲಿ ಹಾಕಿ ಒಂದು 2 ಲೀಟ್ರ್ ನೀರು ಹಾಕಿ, ಇದು 1 ಲೀಟ್ರ್ ಬಾಕ್ಸ್ ಐತಿ, 1 ಲೀಟ್ರ್ ನೀರು ಇರ್ತದೆ. ಅದಕ್ಕೆ ಇನ್ನೂ 1 ಲೀಟ್ರ್ ಅಥವಾ 2 ಲೀಟ್ರ್ ನೀರು ಹಾಕಿ ಡೈಲ್ಯೂಟ್ ಮಾಡ್ತಾಯಿದ್ದೀನಿ. Because dilute ಮಾಡೋದ್ರಿಂದ ಗಿಡಗಳಿಗೆ ಹಾನಿ ಉಂಟಾಗೋದಿಲ್ಲ. ಇಲ್ಲ ಅಂತಂದರೆ ಡೈರೆಕ್ಟ್ ಹಾಕಿದ್ರೆ ಕೆಲವೊಂದಿಷ್ಟು ಬೇರುಗಳು ಸೂಕ್ಷ್ಮ ಇದ್ರೆ ಅಥವಾ ಸಣ್ಣ ಸಣ್ಣ ಗಿಡಗಳಿದ್ರೆ ಹಾಳಾಗ್ತಾವೆ. ಹಾಗಾಗಿ ಡೈಲ್ಯೂಟ್ ಮಾಡಿ ಹಾಕ್ರಿ. ಇಲ್ಲಿ ನೋಡ್ರಿ, ನನ್ನ ಟೊಮೆಟೊ ಗಿಡಗಳು ಇವು ಹೂ ಬಿಡ್ತಾ ಇದ್ದಾವೆ, ಬಟ್ ಕಾಯಿಗಳು ಚೆನ್ನಾಗಿ ಆಗ್ತಾಯಿಲ್ಲ. ಆಮೇಲೆ ಇಲ್ಲಿ ನನ್ನ ಇದು ಸೀತಾಫಲ ಗಿಡನೂ ಸಹಿತ ಚೆಂದಾಗಿ ಬೆಳೀತಾ ಇಲ್ಲ, ಒಂದು ಸ್ವಲ್ಪ ಅದ್ರ ಬೆಳವಣಿಗೆನೂ ಕುಂಠಿತ ಆಗೈತಿ. ಆಮೇಲೆ ಅಲ್ಲೇ ಪಕ್ಕಕ್ಕೆ ಇನ್ನೊಂದು ಕಲ್ಲಂಗಡಿ ಹಣ್ಣಿನ ಗಿಡನೂ ಇದೆ, ಬಳ್ಳಿ ಐತಿ, ಬಟ್ ಅದು ಸಹಿತ ಸರಿಯಾಗಿ ಬೆಳೀತಾ ಇಲ್ಲ. ನಮ್ಮಲ್ಲಿ ಮಳೆ ಕಡಿಮೆ ಆಗಿಬಿಟ್ಟಿದೆ. ಮೊನ್ನೆ ಒಂದು ವಾರ ಚೆನ್ನಾಗಿ ಬಿತ್ತು, ಅದಾದಮೇಲೆ ಈಗ ಮತ್ತೆ 10 ದಿವಸ ಆಯಿತು ಬಹಳ ಬಿಸಿಲೈತಿ. ಆ ಬಿಸಿಲಿನ ತಾಪಕ್ಕೆ ಗಿಡಗಳೆಲ್ಲ ಬೇಗ ಬಾಡ್ತಾ ಇದ್ದಾವೆ. ಹಾಗಾಗಿ ನಾ ಈ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಮಾಡಿದ್ದೀನಿ. ಬಹಳ ಬೇಗ ಇದನ್ನು ಮಾಡ್ಬೋದು. ನಾ ಮುಂಚೆನೇ ಹೇಳ್ದ ಹಾಗೆ ಯಾವ ಫರ್ಟಿಲೈಸರ್ಗಳು ಕೂಡ ಇಷ್ಟು ಫಾಸ್ಟ್ ಮಾಡೋಕ್ಕಾಗಂಗಿಲ್ಲ. ಇದು ಒಂದನ್ನೇ ಕಿಚನ್ ವೇಸ್ಟಿಂದ ನಾವು ಈಸಿಯಾಗಿ ಮಾಡ್ಬೋದಂಥ ಒಳ್ಳೆ ಫರ್ಟಿಲೈಸರ್ ಅಂದರೆ ಇದು. ಯಾಕಂದರೆ ಇದರಲ್ಲಿ ಪೊಟ್ಯಾಷಿಯಮ್ ಇರುತ್ತೆ, NPK ಇರ್ತೈತಿ, ಜಿಂಕ್ ಇರ್ತೈತಿ, ಎಲ್ಲನೂ ಇರ್ತದೆ. ಇದು ಬಹಳ ಒಳ್ಳೆಯದು. ಈಗ ಆಲ್ರೆಡಿ ಇವನ್ನ ಇದರಲ್ಲಿ ಏನೇನು ಫಲಗಳಿರ್ತಾವೆ, ಇದರಿಂದ ಗಿಡಗಳಿಗೆ ಹೇಗೆ ಉಪಯುಕ್ತ ಅನ್ನೋದರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನಿಮಗೆ ಅದು ಬೇಕಾತಂದರೆ ನೋಡಿರಿ. ಈಸಿಯಾಗಿ ಮನೇಲೇ ಮಾಡ್ಬೋದು ಅಂತ 3 ಲಿಕ್ವಿಡ್ ಫರ್ಟಿಲೈಸರ್ಗಳ ಬಗ್ಗೆ ಹೇಳಿದ್ದೆ. ಆದರೆ ಅದನ್ನು ಹೇಗೆ ಮಾಡಬೇಕು, ಬಹಳ ಈಸಿ ವೇನಲ್ಲಿ ಹೇಗೆ ಮಾಡ್ಕೋಬೇಕು ಅನ್ನೋದರ ಬಗ್ಗೆನ ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಅದನ್ನು ಮಾಡೋದ್ರಿಂದ ಗಿಡಗಳು ಒಂದು ಫಲವತ್ತಾಗ್ತಾವೆ. ಈ ಬಿಸಿಲಿನ ತಾಪಕ್ಕೂ ಸಹಿತ ಅವು ಗಿಡಗಳು ಇನ್ನೂ ಚೆನ್ನಾಗಿ ಬೆಳಿತಾವೆ. ಈಗ ನಾನು 1.5 ಲೀಟರ್ ನೀರನ್ನು ನಾ ಇಲ್ಲಿ ತೊಗೊಂಡಿದ್ದೀನಲ್ಲ, ಇದಕ್ಕೆ ನಾನು ಈಗ ಇದನ್ನು ಸೋಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ನಾನು ಇದು ನನ್ನ ನೆಲದಲ್ಲಿ ಗಿಡಗಳನ್ನು ಬೆಳೆದಿರೋದ್ರಿಂದ ಹಾಗೆ ಹಾಕ್ತಾಯಿದ್ದೀನಿ. ನೀವೇನಾದ್ರು ಪಾಟ್ನಲ್ಲಿ ಗಿಡಗಳನ್ನು ಬೆಳೆದಿದ್ರಂದರೆ ಒಂದೊಂದು ಪಾಟಿಗೆ ಹಾಫ್ ಮಗ್ ಅಂದ್ರೆ ಕಾಲು ಲೀಟ್ರ್ಗಿಂತ ಒಂದು ಸ್ವಲ್ಪ ಕಡಿಮೆ ಅನ್ನುವಂಗೆ ನೀರನ್ನು ಹಾಕ್ರಿ, ಸಾಕಾಗ್ತೈತಿ. ಒಂದು ಗಿಡಕ್ಕೆ ಅಷ್ಟೇ ಸಾಕು. ಆಮೇಲೆ ಯಾವುದೇ ಫರ್ಟಿಲೈಸರ್ ಕೊಡುವ ಹೊತ್ನ್ಯಾಗ ನಾವು ಗಿಡದ ಸೈಜ್ ನೋಡಿಬಿಟ್ಟು ಕೊಡಬೇಕು. ಕೊಡ್ತಾ ಕೊಡ್ತಾ ನಿಮಗೆ ಗೊತ್ತಾಗ್ತದೆ ಎಷ್ಟು ಯಾವ ರೀತಿ ಗಿಡ ಇತ್ತಂದರೆ ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಅಳತೆ ಸಿಕ್ಕ ಬಿಡ್ತದೆ. ಈಗಿಲ್ಲಿ ನಾನು ನೆಲದಲ್ಲಿ ಸಾಕಷ್ಟು ಗಿಡಗಳನ್ನು ಬೆಳೆದಿರೋದ್ರಿಂದ ನಾನು ಹಾಗೆ ಎಲ್ಲ ಕಡೆ ನೀರನ್ನು ಈ 1.5 ಲೀಟರ್ ನೀರನ್ನು ಎಲ್ಲ ಕಡೆ ಚಿಮುಕಿಸ್ತಾ ಇದ್ದೀನಿ. ನೀವು ಈ ರೀತಿ ಈಸಿಯಾಗಿ ಮನೇಲೆ ಫರ್ಟಿಲೈಸರ್ ಮಾಡೋದನ್ನು ಕಲಿತು ಬೇಗ ನಿಮ್ಮ ಗಿಡಗಳನ್ನು ಸಮೃದ್ಧವಾಗಿ ಬೆಳೀರಿ.